ಕರಾವಳಿಯಲ್ಲಿ, ಅದರಲ್ಲೂ ಹಳ್ಳಿ ಕಡೆಯಲ್ಲಿ ಆರೋಗ್ಯಕರವಾದ ಒಂದು ಗೆಣಸಿನ ಅಥವಾ ಗೆಡ್ಡೆಯ ರೆಸಿಪಿಯನ್ನು ಮಾಡ್ತಾರೆ. ಆ ರೆಸಿಪಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇದಕ್ಕೆ ಅಂದರೆ ನೋಡಿ, ಇದು ಗೆಣಸಿನ ಬಳ್ಳಿ. ಇದು ಈ ಬಳ್ಳಿಯಲ್ಲಿ ಮೇಲೆ ಕೂಡ ಕಾಯಿ ಆಗ್ತದೆ, ಹಾಗೆ ಗೆಡ್ಡೆ ಥರ ಕೆಳಗಿಂದ ಕೂಡ ಕಾಯಿ ಬರ್ತದೆ. ಅಂದರೆ ಇದು ಅಗ್ದು ತೆಗಿಬೇಕು. ಮತ್ತೆ ನಾಟೆಗೆಣಸು, ತುಪ್ಪದ ಗೆಣಸು, ತೂಣಕೆರೆಂಗು, ಉಪ್ಪೆರೆಂಗು, ಪಾತಾಳಗೆಣಸು, ಅಡ್ಡತಾಳಿ, ಗುರಿಕೇರೆಂಗ್ ಹೀಗೆ ಬೇರೆ ಬೇರೆ ಹೆಸರಿನಿಂದ ಆ ಗೆಣಸನ್ನು ಕರೀತಾರೆ. ಇದರಲ್ಲಿ ಸ್ವಲ್ಪ ವೆರೈಟಿ ಬೇರೆ ಬೇರೆ ನನಗೆ ಗೊತ್ತಿದ್ದಾಗೆ ಒಂದು 3 ಥರದ್ದು ಉಂಟು, ಮತ್ತು ಬೇರೆ ಕೂಡ ಇರ್ಬೋದು. ಹಾಗೆ ಉದ್ದಕ್ಕೆ ಕೂಡ ಆಗ್ತದೆ, ರೌಂಡಾಗಿ ದೊಡ್ಡದಾಗಿ ಕೂಡ ಆಗ್ತದೆ. ಟೇಸ್ಟ್ ಸಾಧಾರಣ ಡಿಫ್ರೆಂಟಾಗಿ ಇರ್ತದೆ, ಒಂದು ಸ್ವಲ್ಪ ಒಗರಿರ್ತದೆ. ಇದು ನೋಡಿ, ಇದು ಬಿಳಿ ಥರದ್ದು, ಅದು ತುಂಬ ರುಚಿಯಾಗಿ ಇರ್ತದೆ. ಇನ್ನೊಂದು ಪೂರ್ತಿ ನೇರಳೆ ಬಣ್ಣದಲ್ಲಿ ಬರ್ತದೆ, ಅದೊಂದು ಚೂರು ಒಗರಿರ್ತದೆ. ಈಗ ನೋಡಿ, ಇದು ಪೂರ್ತಿ ಇದ್ದದ್ರಲ್ಲಿ ಅರ್ಧ ನಾನು ಕಟ್ ಮಾಡಿ ಮೊದಲೊಂದು ಅಡುಗೆ ಮಾಡಿದ್ದೆ. ಇದರೀಗ ಅರ್ಧ ಉಳಿದದನ್ನೇ ಇವತ್ತು ಅಡುಗೆಗೆ ತಗೊಂಡಿದ್ದೇನೆ. ಇದರ ಮೇಲಿನ ಸಿಪ್ಪೆಯನ್ನೆಲ್ಲ ತೆಗಿಬೇಕು. ಈ ಕಪ್ಪು ಸಿಪ್ಪೆಯನ್ನು ಮಾತ್ರ ತೆಗೆಯುವುದಲ್ಲ, ಸ್ವಲ್ಪ ಕೆಳಗಿಂದಲೇ ತೆಗಿಬೇಕು. ಕಪ್ಪು ಸಿಪ್ಪೆಯನ್ನು ಕೆಳಗೆ ಇನ್ನೊಂದು ಸಿಪ್ಪೆ ಉಂಟು, ಅದು ಸಮೇತ ತೆಗೊಳ್ಬೇಕು. ಇಲ್ಲಾಂದರೆ ಸ್ವಲ್ಪ ಲೋಳೆ ಥರ ಇರ್ತದೆ, ಇದೊಂದು ಜಾರುವ ಥರ. ಈ ಥರ ನೋಡಿ, ಈ ಥರ ತೆಗೊಳ್ಬೇಕು ಸಿಪ್ಪೆಯನ್ನು. ಈ ತರಹ ಸಿಪ್ಪೆಯನ್ನು ತೆಗೊಂಡು ಈ ಪೀಸ್ ಮಾಡಿ ನೀರಲ್ಲಿ ಹಾಕಿ ಚೆನ್ನಾಗಿ ಒಂದು 2 ಸಲ, 3 ಸಲ, 4 ಸಲ ಹಾಗೆ ತೊಳ್ಕೊಳ್ಬೇಕು. ಆಗ ಅದರ ಲೋಳೆ, ಆ ಜಾರುವ ಇದೆಲ್ಲ ಹೋಗ್ತದೆ. ಚೆಂದ ತೊಳೆದೇ ಅದನ್ನು ತೆಗಿಬೇಕು. ಈ ತರಹ ಕೆಳಗಿಂದ ಸಿಪ್ಪೆ ತೆಗೆಯುವಾಗ ಹೆಚ್ಚು ನಮಗೆ ಲೋಳೆ ಸಿಗುವುದಿಲ್ಲ, ಇದರಲ್ಲಿ ಅಷ್ಟು ಲೋಳೆ ಇರಲಿಲ್ಲ ಕೂಡ. ಇನ್ನು ಈ ಥರ ಸಿಪ್ಪೆ ತೆಗೆದು ನಾನು ಇದನ್ನು ದೊಡ್ಡ ಹೋಳು ಮಾಡಿ ಫಸ್ಟಿಗೆ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಂಡು ಮತ್ತೆ ಇದನ್ನು ನನಗೆ ಬೇಕಾದ ಸೈಜಿಗೆ ಕಟ್ ಮಾಡಿ ಮತ್ತೆ ಒಂದೆರಡು ಸಲ ನಾನು ತೊಳ್ಕೊಂಡಿದ್ದೇನೆ. ನೋಡಿ, ಈ ತರಹ ಬರ್ತದೆ. ಈ ಗೆಣಸು ತುಂಬಾ ರುಚಿಯಾಗಿ ಇರ್ತದೆ. ಇದರಲ್ಲಿ ಇಂತೂ ನಾನೀಗ ತೋರಿಸುವ ಈ ಒಂದು ರೆಸಿಪಿ ಮಾತ್ರ ಅಲ್ಲ, ಬೇರೆ ಬೇರೆ ರೆಸಿಪಿಯನ್ನು ಮಾಡ್ತಾರೆ. ಈಗ ಈ ಸೈಜಿಗೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಇದನ್ನು ಕುಕ್ಕರಲ್ಲೆಲ್ಲ ಬೇಯಿಸುವ ಅವಶ್ಯಕತೆಯೇ ಇಲ್ಲ, ಹಾಗೆಯೇ ಡೈರೆಕ್ಟ್ ಪಾತ್ರದಲ್ಲಿ ಬೇಯಿಸ್ಕೊಂಡ್ರೆ ಸಾಕು. ಕುಕ್ಕರಲ್ಲಿ ಬೇಯಿಸಿದರೆ ನಮಗೆ ಅದರ ಹೋಳು ತಿನ್ನಲಿಕ್ಕೆ ಸಿಗಲಿಕ್ಕಿಲ್ಲ, ಅಷ್ಟು ಬೇಗ ಬೇಯ್ತದೆ ಇದು. ಮತ್ತೆ ಈಗ ಕಟ್ ಮಾಡಿ ಆದಮೇಲೆ 2 ಸಲ ನಾನು ಮತ್ತೆ ಚೆನ್ನಾಗಿ ತೊಳ್ಕೊಂಡು ನೀರಿಗೆ ಹಾಕಿ ಇಡ್ತೇನೆ. ನೋಡಿ, ಈ ತರಹ ಇರ್ತದೆ ಈ ಗೆಣಸು. ಈಗ ಲೋಳೆ ಎಲ್ಲ ಹೋಗಿದೆ. ನಂತರ ಮಸಾಲೆಗೆ ಒಂದು 6 ಬ್ಯಾಡಗಿ ಮೆಣಸು ಹಾಕ್ಕೊಂಡು ಇದನ್ನು ಸಣ್ಣ ಉರಿಯಲ್ಲಿ 3 ನಿಮಿಷ ಹುರ್ಕೊಳ್ಬೇಕು. ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ, ಇದಕ್ಕೆ ಎಣ್ಣೆ ಎಲ್ಲ ಏನು ಹಾಕಲಿಲ್ಲ. 3 ನಿಮಿಷ ಆದಮೇಲೆ 1 ಟೀ ಚಮಚ ಬೆಳ್ತಿಗೆ ಅಕ್ಕಿ, 1 ಟೀ ಚಮಚ ಉದ್ದಿನಬೇಳೆ, ಇದು ತೊಳೆದು ಒಣಗಿಸಿರುವಂಥದ್ದು. ನಂತರ 2 ದೊಡ್ಡ ಚಮಚ ಕೊತ್ತಂಬರಿ ಬೀಜ, 5 ಕಾಳು ಮೆಣಸು, ಹಾಗೆ ಮೆಂತೆ ಬೀಜ 5 ಹಾಕ್ಕೊಂಡು ಇದನ್ನು 1 ನಿಮಿಷ ಮತ್ತೆ ಹುರ್ಕೊಳ್ಬೇಕು. ಇಲ್ಲಿ ಮೆಣಸು, ಕೊತ್ತಂಬರಿ, ಉದ್ದಿನಬೇಳೆ, ಅಕ್ಕಿ ಇಷ್ಟು ಹಾಕ್ಕೊಳ್ಬೇಕು. ಮತ್ತು ಕಾಳು ಮೆಣಸು ಮತ್ತು ಮೆಂತೆ ಹಾಕದಿದ್ರೂ ನಡೀತದೆ. ಇವಾಗ 1 ನಿಮಿಷ ಹುರ್ಕೊಂಡಾದ್ಮೇಲೆ ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಬಿಟ್ಟು ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ. ಈಗ ಹಸಿಯಾಗಿ ಬೆಳ್ಳುಳ್ಳಿ 4 ಎಸಳು, 1 ಟೀ ಚಮಚ ಜೀರಿಗೆ, ಅರ್ಧ ಈರುಳ್ಳಿ, ಹಾಗೆ ಸ್ವಲ್ಪ ಹುಳಿ, ಜಾಸ್ತಿ ಬೇಡ ಹುಳಿ ಇದಕ್ಕೆ. ರುಬ್ಲಿಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನ ನುಣ್ಣಗೆ ರುಬ್ಕೊಳ್ಬೇಕು.
ಈ ಜೀರಿಗೆ ಬೆಳ್ಳುಳ್ಳಿಯನ್ನೆಲ್ಲ ಹುರ್ಕೊಳ್ಳೋದು ಬೇಡ, ಇದಕ್ಕೆ ಹೀಗೇನೆ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಒಂದು ಪಾತ್ರೆಗೆ ಒಂದು ದೊಡ್ಡ ಚಮಚ ತೆಂಗಿನೆಣ್ಣೆ, ಇದಕ್ಕೆ 1 ಟೀ ಚಮಚ ಸಾಸಿವೆ ಹಾಕಿ, ಸಾಸಿವೆ ಸಿಡಿತಾ ಬರುವಾಗ ಒಂದು ಕೆಂಪು ಮೆಣಸು ಕಟ್ ಮಾಡಿಕೊಂಡು ಹಾಕಿದ್ದೇನೆ. ನಂತರ ಒಂದು ದಂಟಿನಷ್ಟು ಕರಿಬೇವಿನ ಎಲೆ ಹಾಕಿ, ಕರಿಬೇವಿನ ಎಲೆ ಗರಿ ಗರಿ ಆಗ್ತಾ ಬರುವಾಗ ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಇದನ್ನು 1.5 ನಿಮಿಷ ಹುರ್ಕೊಂಡಿದ್ದೇನೆ. ಈಗ ಇದಕ್ಕೆ ಒಂದು ಟೊಮೆಟೊ ಹಾಗೆ 1/4 ಟೀ ಚಮಚ ಅರಶಿನ ಪುಡಿ ಹಾಕ್ಕೊಂಡು 1 ನಿಮಿಷ ಇದನ್ನ ಮತ್ತೆ ಹುರ್ಕೊಳ್ಬೇಕು. ಉಪ್ಪು ಸೇರಿಸಬೇಡಿ, ಈಗ ಉಪ್ಪು ಕೊನೆಗೆ ಹಾಕ್ಲಿಕ್ಕಿರೋದು. ಈಗ ಇದಕ್ಕೆ ನಾವು ಕಟ್ ಮಾಡಿ ತೊಳ್ಕೊಂಡೆಲ್ಲ ಇಟ್ಟಿರುವ ಈ ಗೆಣಸನ್ನು ಹಾಕ್ಕೊಳ್ಬೇಕು. ಚೆನ್ನಾಗಿ ಒಂದ್ಸಲ ಇದನ್ನ ಮಿಶ್ರ ಮಾಡ್ಕೊಳ್ಳಿ. ನಾವು ಸಾಮಾನ್ಯವಾಗಿ ಟೊಮೆಟೊ ಬೇಯಲಿಕ್ಕೆ ಇಡುವಾಗ ಉಪ್ಪು ಹಾಕ್ತೇವೆ, ಆದರೆ ಇಲ್ಲಿ ಉಪ್ಪು ಬೇಡ. 3/4 ಕಪ್ನಷ್ಟು ನೀರು ಹಾಕ್ಕೊಂಡಿದ್ದೇನೆ. ಈಗ ನೀರು ಮತ್ತೆ ಕೂಡ ನೋಡಿ ಸೇರಿಸ್ಕೊಳ್ಬೋದು, ಸ್ವಲ್ಪ ಕಡಿಮೆ ಆಯಿತು ಅಂದರೆ. ದೊಡ್ಡ ಉರಿಯಲ್ಲಿ ಇದನ್ನೀಗ 3 ನಿಮಿಷ ಬೇಯಿಸ್ಕೊಳ್ಬೇಕು. ಫಸ್ಟಿಗೆ ದೊಡ್ಡ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಈಗ ನೋಡಿ ಚೆನ್ನಾಗಿ ಕುದಿ ಬರ್ತಾ ಉಂಟು ಇದು. ಚೆನ್ನಾಗಿ ಒಂದ್ಸಲ ಮಿಶ್ರ ಮಾಡಿಕೊಂಡು ಇದನ್ನು ಮತ್ತೆ ಸಣ್ಣ ಉರಿಯಲ್ಲಿಟ್ಟು 4 ನಿಮಿಷ ಬೇಯಿಸ್ಕೊಂಡಿದ್ದೇನೆ. ಈಗ ಇಲ್ಲಿ ಬೆಂದಿದೆ ಇದು, ನೀರೆಲ್ಲ ಡ್ರೈ ಆಗಿದೆ ನೋಡಿ. ನೀವು ಮಧ್ಯ ಮಧ್ಯದಲ್ಲಿ ಮುಚ್ಚಳ ತೆಗೆದು ನೋಡಿ, ನೀರು ಕಡಿಮೆ ಆಗಿದೆ ಅಂತ ಅನಿಸಿದರೆ ನಿಮಗೆ ಮತ್ತೆ ಸೇರಿಸ್ಕೊಳ್ಬೋದು. ಈಗ ಹೋಳು ಚೆನ್ನಾಗಿ ಬೆಂದಿದೆ. ರುಬ್ಬಿಟ್ಟ ಮಸಾಲೆಯನ್ನು ಈಗ ಸೇರಿಸ್ಕೊಳ್ತಾ ಇದ್ದೇನೆ. ಈಗ ಇನ್ನೂ ಇದಕ್ಕೆ ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋದು. ಇದಕ್ಕೆ ಮತ್ತೆ 1 3/4 ಕಪ್ನಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. 1.5 ಟೀ ಚಮಚ ಉಪ್ಪು ಈಗ ಸೇರಿಸ್ಕೊಳ್ತಾ ಇದ್ದೇನೆ. ನಂತರ ಒಂದು ಸಣ್ಣ ಪೀಸ್ ಬೆಲ್ಲ ಹಾಕ್ಕೊಳ್ತೇನೆ. ಈ ಗೆಣಸಿನ ರೆಸಿಪಿ ಮಾಡುವಾಗ ಸ್ವಲ್ಪ ಬೆಲ್ಲ ಹಾಕಲೇಬೇಕಾಗ್ತದೆ, ಹಾಕಿದ್ರೇ ರುಚಿ ಗ್ರೇವಿ. ಚೆನ್ನಾಗಿ ಒಂದ್ಸಲ ಇದನ್ನು ಮಿಶ್ರ ಮಾಡ್ಕೊಳ್ಳಿ. ಈಗ ಮುಚ್ಚಳ ಮುಚ್ಚಿ 1 ನಿಮಿಷ ಕುದಿ ಬರಲಿಕ್ಕೆ ಬಿಡಿ. ಮಸಾಲೆ ಹಾಕಿದ್ವಲ್ವ, ಆದ ಕಾರಣ ಕುದಿ ಬರಲಿಕ್ಕೆ ಬಿಡಬೇಕು. ಈಗ ಕುದಿ ಬಂದಿದೆ. ಇಷ್ಟೇ ಮಾಡಿಕೊಂಡ್ರೂ ಸಾಕಾಗ್ತದೆ. ಆದರೆ ನಾನಿವತ್ತು ಇದಕ್ಕೆ ಅರ್ಧ ಕಪ್ನಷ್ಟು ತೆಂಗಿನ ತುರಿ ಹಾಕ್ಕೊಂಡು ಮತ್ತೆ ಒಂದು ಸಲ ಮೆತ್ತಗೆ ಮಿಶ್ರ ಮಾಡಿಕೊಂಡು 1 ನಿಮಿಷ ಇದನ್ನು ಈ ತೆಂಗಿನ ತುರಿ ಹಾಗೆ ಬಿಸಿಯಾಗಲಿಕ್ಕೆ ಬೇಕಾಗಿ ಮುಚ್ಚಳ ಮುಚ್ಚಿ ಹಾಗೆ ಬಿಸಿಯಾಗಲಿಕ್ಕೆ ಬಿಡ್ತಾ ಇದ್ದೇನೆ. ಈಗ 1 ನಿಮಿಷ ಆದಮೇಲೆ ಇಲ್ಲಿ ನೋಡಿ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೇನೆ. ತುಂಬಾ ರುಚಿಯಾಗಿ ಇರ್ತದೆ ಇದು. ಇದರಿಂದ ಇನ್ನೂ ಕೂಡ ಅನೇಕ ರೆಸಿಪಿಗಳನ್ನು ಮಾಡ್ಬೋದು. ಈ ತರಹದ ಗೆಣಸು ನಿಮಗೆ ಏನಾದರೂ ಸಿಕ್ಕಿದ್ರೆ ಹೀಗೆ ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಇರ್ತದೆ. ಸಾಮಾನ್ಯವಾಗಿ ಇದನ್ನ ಡಿಸೆಂಬರ್ ಜನವರಿಯಲ್ಲಿ ಅಗ್ದು ಗೆಡ್ಡೆಯನ್ನು ತೆಗೆಯುವಂಥದ್ದು. ಮತ್ತೆ ಇನ್ನೊಂದು ಒಳ್ಳೆಯ ರೆಸಿಪಿ ಜೊತೆ ಸಿಗೋಣ. ಧನ್ಯವಾದಗಳು.